ಮುಂಚೆ ನಾನು 7 ವರ್ಷ ಆಯಿತು ಮದುವೆ ಆಗಿ. ಸೊ ಫಸ್ಟ್ ಟೈಮ್ ಇವತ್ತು ನಾನು ನಮ್ಮ ಹೊಲ ನೋಡ್ತಾ ಇದ್ದೀನಿ. ಸ್ವಿಮ್ಮಿಂಗ್ ಪೂಲ್, ಈ ಪೂಲ್ಗೆ ಬೆಂಗಳೂರಿಂದೆಲ್ಲ ಜನ ಬರ್ತಾರೆ ಆ್ಯಂಡ್ ನಾವು ಕೂಡ ಬಂದಿದ್ದೀವಿ ನೋಡಿ.
ಸೊ ಗುಡ್ ಮಾರ್ನಿಂಗ್ ಗೈಸ್, ಬೆಳಗ್ಗೆ ಆಗಿದೆ. ನಾನು ಬಾರ್ಗಿತಿ ಪಾತ್ರೆ ಎಲ್ಲ ಎತ್ತಿಟ್ಟಿದ್ದಾಳೆ. ಸೊ ಆಗಲೇ ಎದ್ವಿ ಆ್ಯಂಡ್ ಎದ್ದು ಇವತ್ತು ಸೋಮವಾರ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಎಲ್ಲ ನೋಡಿ, ಈ ಥರ ಇದೆ ನಮ್ಮ ಕಡೆ. ಸೊ ನಿನ್ನೆ ಎಲ್ಲ ಸ್ವಲ್ಪ ಫುಲ್ಲು ಬ್ಯುಸಿ ಇದ್ವಿ. ಆ್ಯಂಡ್ ನೋಡ್ತಾ ಇದ್ದೀರಾ ಸುಶಿ, ಹಾಯ್. ಸೊ ಎಸ್, ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಪೂಜೆ ಮಾಡಿಕೊಂಡು ಮನೆಗೆ ಬರಬೇಕು. ಸೊ ಹೋಗಿ ಪೂಜೆ ಮಾಡ್ಕೊಬರ್ಬೇಕು. ಆ್ಯಂಡ್ ಇವತ್ತಿನ ಡೇ ಹೇಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನಮ್ಮನೆ ಹೆಣ್ದೇವರಿದು ಮುಳ್ಳಳ್ಳಿ ಮಾರಮ್ಮ ಅಂತ. ಆ್ಯಂಡ್ ನನ್ನ ಹಸ್ಬೆಂಡಲ್ಲಿ ಬರ್ತಿದ್ದಾರೆ. ಹಾಯ್. <laughs> ಸೊ ಇಲ್ಲಿ ನಮ್ಮ ಅತ್ತೆ ಕೂತಿದ್ದಾರೆ, ಅಶೋಕ್ ಅವರಲ್ಲಿ ನನ್ನ ಮೈದಾನ ನಿಂತಿದ್ದಾರೆ. ಆ್ಯಂಡ್ ಇಲ್ಲಿ ದೇವಸ್ಥಾನ ಇದು. ಹಾಯ್ ಸುಶಿ.
ಹಾಯ್.
<laughs> ಸೊ ಯಾ, ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ್ಯಂಡ್ ಇದು ನಮ್ಮನೆ ದೇವರು. ಮುಂಚೆ ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿ ನಾನು ಬರ್ತಿದ್ದೆ.
ದೇವರು.
ಹಾಂ, ನಮ್ಮ ದೊಡ್ಡಮ್ಮ ಮನೆ ಇಲ್ಲೇ ಅಪೋಸಿಟ್ ಇರೋದು. ಸೊ ಒಂದು ದಿವಸ ಇದೆ ನಮ್ಮ ಮನೆ ದೇವರಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇವಳು ಸುಷ್ಮಿತಾ, ಅವಳು ಇಲ್ಲೇ ಅಲ್ಲ, ಹಾಸ್ಟೆಲ್ ಇಲ್ಲೇ ಓದಿದ್ದು ಎಲ್ಲೋ.
1 ಇಯರ್ ಇಲ್ಲೇ ಓದಿದ್ದು.
ಇಲ್ಲೇ ಓದಿದ್ದು ಇವಳು. ಸೊ ಈಗ ಪೂಜೆ ಮಾಡಿಸ್ಕೋಬೇಕು, ಪೂಜೆ ಮಾಡಿಸ್ಕೊಂಡು ಮನೆಗೆ ಹೋಗ್ಬೇಕು. ಆ್ಯಂಡ್ ಇವತ್ತು ಸೋಮವಾರ ನಾನ್ ವೆಜ್ ಮಾಡೋಂಗಿಲ್ಲ, ನಾಳೆ ನಾನ್ ವೆಜ್. ಇವತ್ತು ನೋಡೋಣ ಮನೆಗೆ ಹೋಗಿ ಏನು vlog ಮಾಡೋದು ಅಂತ ಮನೆಗೆ ಹೋಗಿ
ಏನ್ ಅಡಿಗೆ ಮಾಡೋದು ಅಂತ ಡಿಸೈಡ್
ಮಾಡೋದು. ಸರಿ. ಸೊ ಗೈಸ್, ದೇವಸ್ಥಾನಕ್ಕೆ ಬಂದ್ವಿ. ಸೊ ಇದು ಮುಳ್ಳಳ್ಳಿ ಮಾರಮ್ಮ, ನಮ್ಮ ಮನೆ ಹೆಣ್ದೇವರು. ಗಂಡದೇವ್ರು ಬಂದು ನಂಜನಗೂಡಲ್ಲಿದೆ ಶ್ರೀಕಂಠೇಶ್ವರ. ಸೊ ಇಲ್ಲಿ ನಾವು ಹರಕೆ ಇತ್ತು, ಸೀರೆ ಉಡಿಸಿ ಬಾಳೆಹಣ್ಣು ವೈಶಾಖ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ಇಲ್ಲಿ ಈಗ ಸೀರೆ ಅವ್ರು ಆ್ಯಕ್ಚುಲಿ ಯುಗಾದಿ ಹಬ್ಬ ಅಂದ್ಬಿಟ್ಟು ಸೊ ಮುಂಚೆನೇ ಅಲಂಕಾರ ಮಾಡಿರ್ತಾರೆ ಗೈಸ್. ಒಂದು ವಾರ ಅವರು ಅಲಂಕಾರ ತೆಗಿಯಲ್ವಂತೆ, ಒಂದು 4-5 ದಿವಸ. ಸೊ ಹಾಗಾಗಿ ಸೀರೆ ಉಡ್ಸಲ್ಲ ಅಂತ ಹೇಳಿದರು, ಒಂದಿನ ಮುಂಚೆ ಕೊಡಬೇಕಾಗಿತ್ತು. It's okay, ಅಮ್ಮನ ಮೈ ಮೇಲೆ ಹಾಗೆ ಹಾಕಿ ಕೊಡಲಿ ಅಂದ್ಬಿಟ್ಟು ಬಂದ್ವಿ. ಇದು ಹಳೆ ಮಾರಮ್ಮ. ಸೊ ಇದು ಹೊಸ್ದಾಗಿ ಮಾಡಿದ್ದು.
ಸೊ ಇಲ್ಲಿ ಇವರಿಬ್ಬರು ಆಡ್ಕೋತಾ ಇದ್ದಾರೆ ಆ್ಯಂಡ್ ಕೈ ಮುಗಿತಿದ್ದಾರೆ, ಅಡ್ಡ ಬೀಳ್ತಿದ್ದಾರೆ. ಈ ಮಕ್ಳುಗಳು ಗೈಸ್, ನಿಜ ಹೇಳ್ತೀನಿ. ಸೊ ಕರ್ಕೊಂಡು ಅಲ್ಲಿ ಇಲ್ಲಿ ಹೋದರೆ ಮಾತ್ರ ಇವ್ರನ್ನ ಮೇಂಟೈನ್ ಮಾಡೋದೇ ಕಷ್ಟ. ನೋಡ್ತಾ ಇದ್ದೀರಾ, ಸೊ ಇಬ್ಬರು ಅಡ್ಡ ಬೀಳ್ತಾ ಇದ್ದಾರೆ. ಸೊ ಇಬ್ಬರು ಕೂಡ ಆ್ಯಕ್ಚುಲಿ ದೇವರು ಅಂದರೆ ತುಂಬ ಚೆನ್ನಾಗಿ ಕೈ ಮುಗಿತಾರೆ, ಅಡ್ಡ ಬೀಳ್ತಾರೆ, ತುಂಬಾ ಖುಷಿ ಆಯಿತು. ಸೊ ಇಬ್ರಿಗೂ ಕೂಡ ಒಳ್ಳೆಯದಾಗಲಿ, ಇಬ್ರಿಗೂ ಕೂಡ ಮೇನ್ ಆರೋಗ್ಯ ಆಯುಷ್ಯ ಸಿಗಲಿ ಅಂತ ದೇವ್ರಲ್ಲಿ ಕೇಳ್ಕೊತೀವಿ. ಸೊ ನಾನು ನಿಮ್ಗೆ ಹೇಳಿದ್ನಲ್ಲ, ಸೀರೆ ಅಮ್ಮನ ಮೈ ಮೇಲೆ ಇನ್ನೂ ಶುಕ್ರವಾರ ಗಂಟ ತೆಗಿಯಲ್ಲ ಅಂತ ಹೇಳಿದ್ರು. ಹಾಗಾಗಿ ಸೀರೆನೇ ಹಾಗೆ ಅಮ್ಮನ ಮೈ ಮೇಲೆ ಹಾಗೆ ಹಾಕ್ತಾರೆ ಗೈಸ್. ಸೊ ನಮ್ಮ ಮನೆ ದೇವರು. ಆ್ಯಂಡ್ ನೋಡ್ತಾ ಇದ್ದೀರಾ, ಇದು ಆ್ಯಕ್ಚುಲಿ ಮುಳಳಿ ಮಾರಮ್ಮ ಅಂತಾರೆ, ಇಲ್ಲಾಂದರೆ ಮೂಗು ಮಾರಮ್ಮ ಅಂತಾರೆ. Because ಇಲ್ಲಿ ಮೂಗುಗೆ ನೀವು ನೋಡ್ತಾ ಇದ್ದೀರಾ, ನಮ್ಮ ಬಾಯಿಗೆ ನೀವು ನೋಡ್ತಾ ಇದ್ದೀರಾ, ಇದು ಹಾಕಿದ್ದಾರೆ. ಸೊ ಇಲ್ಲಿ ಈ ಮಾರಮ್ಮ ನಮ್ಮನೆ ದೇವರು. ಸೊ ಗೈಸ್, ಎಲ್ಲ ಆಯಿತು, ಪ್ರಸಾದ ರೆಡಿ ಆಯಿತು. ದೇವ್ರ ಹತ್ರ ಸ್ವಲ್ಪ ಇಟ್ಬಿಟ್ಟು ತೀರ್ಥ ಹಾಕ್ಕೊಟ್ರು. ಸೊ ಆ್ಯಂಡ್ ಈಗ ಎಲ್ರಿಗೂ ನಾವು ಪ್ರಸಾದನ ಹಂಚ್ತಾ ಇದ್ದೀವಿ. ಆ್ಯಂಡ್ ಇದೊಂದು ವಾಡಿಕೆ. ಸೊ ಹೋದಾಗೆಲ್ಲ ನಾವು ಏನಾದರೂ ಒಂದು ರಸಾಯನ ಪ್ರಸಾದ ಮಾಡಿ ದೇವರಿಗೆ ನೈವೇದ್ಯವಾಗಿ ಕೊಡ್ತೀವಿ. ಹಾಗೆ ಇಲ್ಲಿರೋ ಜನಕ್ಕೂ ಕೂಡ ನಾವು ಕೊಡ್ತೀವಿ.
ಒಂದು ದೊಡ್ಡ ಪೂಲ್ಗೆ ಹೋಗ್ತಾ ಇದೀವಿ. ಈ ಪೂಲು ಎಷ್ಟು ಫೇಮಸ್ ಅಂದ್ರೆ ಎಲ್ಲ ಅಲ್ಲೇ ಇದ್ದಾರೆ. ಆ ಕಡೆ ಇದೆ ಪೂಲ್, ಅದು ಬೆಟ್ಟದ ಮೇಲೆ ಇದೆ. ಆ್ಯಂಡ್ ನಾವೆಲ್ಲ ಆ ಪೂಲ್ ನೋಡಕ್ ಹೋಗ್ತೀವಿ. ನಿಮಗೂ ಕೂಡ ವಿಶೇಷವಾದ ಪೂಲ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು 7 ವರ್ಷ ಆಯ್ತು ಮದುವೆ ಆಗಿ. ಸೊ ಫಸ್ಟ್ ಟೈಮ್ ಇವತ್ತು ನಾನು ನಮ್ಮ ಹೊಲ ನೋಡ್ತಾ ಇದ್ದೀನಿ. ಅದಂತೆ ನಮ್ಮ ಹೊಲ ನೋಡಿ,
ಇಲ್ಲಿಂದ ಹಿಡ್ದು ಅಲ್ಲಿವರೆಗೂ ನಮ್ದೆ.
ಇಲ್ಲಿಂದ ಹಿಡಿದು ಆ ಬೆಟ್ಟವರೆಗೇನಿಲ್ಲ, ಇಲ್ಲಿವರೆಗೂ ನಮ್ದೇ ಅಂತೆ. ಜೊತೆಗೆ ಕಲ್ಲುಗಳು ಸೇರಿಸಿನೂ ನಮ್ದೇ ಅಂತೆ. ಯಾರ್ಯಾರು ಕಲ್ ಬೇಕಾದ್ರೆ ನನಗೆ DM ಮಾಡಿ ಕಳಿಸ್ತೀನಿ. ಸೊ ಅಲ್ಲಿವರೆಗೂ ನಮ್ದೇ ಅಂತೆ ಗೈಸ್ ಹೊಲ. ಸೊ ಇವತ್ತೇ ಫಸ್ಟ್ ಟೈಮ್ ನಾನು ನೋಡ್ತೀನಿ. ಸ್ವಲ್ಪ ಝೂಮ್ ಹಾಕಪ್ಪ. ಯಾರ್ದಂತ ಗೊತ್ತಿಲ್ಲ, ಚಿಂಟು ಹೇಳಿದಾರೆ ನನ್ನ ತಮ್ಮ ನಮ್ದು ಅಂತ ಹೇಳ್ತಾ ಇದೀವಿ, ಬಟ್ ನಮ್ದಿದೆ ಎಲ್ಲಂತ ಗೊತ್ತಿಲ್ಲ,
ನಮ್ಮ ಯಜಮಾನ್ರಿಗೆ ಗೊತ್ತಾಗ್ತದೆ.
ನಮ್ಮ ಯಜಮಾನ್ರಿಗೆ ಗೊತ್ತಿಲ್ಲ. ನನ್ನ ಕೇಳ್ತೀರಾ ನೀವು? ಸೊ ಇವತ್ತು ನಮ್ಮ ಚನ್ನಸಂದ್ರದ ಫೇಮಸ್ ಪೂಲ್ ತೋರಿಸ್ತೀನಿ, ಬನ್ನಿ. Cameraman please follow me.
ಈಗಲೇ ಹಿಂಗ್ ಹೋಗ್ಬೇಕು.
ಇವರಿಬ್ರು ಜಗಳಾಡ್ತಾರೆ, ನಮ್ಮ ಹೊಲ ಯಾವ್ದಂತ ಗೊತ್ತಿಲ್ಲ ಅಂತ ಜಗಳಾಡ್ತವ್ರೆ. ಇವ್ರು ಹೊಲಕ್ ಯಾವ್ದಂತ ಗೊತ್ತಿಲ್ಲ ಅಂತ ಜಗಳಾಡ್ತವ್ರೆ. ಈಗ ನಾನು ನಿಮ್ಗೆ ಪೂಲ್ ತೋರಿಸ್ತೀನಿ, ಬನ್ನಿ ಕ್ಯಾಮ್ರಾಮ್ಯಾನ್.
ಸರಿ, ಒಂದ್ ನೋಡ್ಕೊಂಡ್ ಹೋಗ ಅಲ್ಲಿ ಮಮ್ಮಿ ಹತ್ರ ಈಗ ನೀವು ಬರ್ತೀರಾ?
ಯಾಕ್ರಿ, ಏನಕ್ಕೆ?
ನಮ್ಮ ಹೊಲ ನೋಡು ಒಂದ್ಸಲ.
ಅವ್ರ ಹೊಲ ಇನ್ನೂ ಡೌಟ್ ಅಲ್ಲಿ ಇದಂತೆ, ಒಂದ್ ರೌಂಡ್ ಹಾಕ್ತಾರಂತೆ, ಬನ್ನಿ. ಸೊ ಈ ಕಡೆ ಎಲ್ಲ ನಮ್ದಂತೆ, ಅದೆಲ್ಲ ನಮ್ದು, ಇದೆಲ್ಲ ನಮ್ದು, ಆ ಕಡೆ ಇರೋದೆಲ್ಲ ನಮ್ದು, ಆ ಮರ ನಮ್ದು, ಈ ಗಿಡ ನಮ್ದು. ನೋಡಿ, ಆನಂದಿಸಿ.
ಇದೆಲ್ಲ ಕಲ್ಲ ನಮ್ದು.
ಸೊ ಗೈಸ್, ಈ ಹೊಲಕ್ಕೆ ನಾವಿನ್ನೂ ಏನೂ ಮಾಡಿಸಿಲ್ಲ. ಆಗ್ಲಿಂದನೂ ಒಂದು 15 ವರ್ಷದಿಂದನೂ ಹೀಗೆ ಖಾಲಿ ಬಿದ್ದಿದೆ. ಸೊ ಸೀರಿಯಸ್ಲಿ ಇದೆಲ್ಲ ಮಾಡಿಸ್ದಲ್ಲಿ ಮನೆ ಮಠ ಮಾರ್ಕೋಬೇಕಾಗುತ್ತೆ ಗೊತ್ತಿಲ್ಲ.
ಎಷ್ಟು 7 ಎಕರೆನಾ?
ಆ್ಯಂಡ್ ಯಾರೂ ಇಲ್ಲ ಬ್ಯಾಕ್ಗ್ರೌಂಡಾಗಿ ಸಪೋರ್ಟ್ ಮಾಡಲಿಕ್ಕೆ ನೋಡುವ.
ಹಿಂಗೆ ಏನೇನು ಅದೇ ಮಾಡಿಸ್ಬೇಕಾಗಿರುತ್ತೆ.
ಗೈಸ್, ಈ ಕಲ್ಲೆಲ್ಲ ನಮ್ದೇ. ಇದೆಲ್ಲ ನಾವು ಏನೋ ಕ್ಲಿಯರ್ ಮಾಡಿ ಒಂದು 10 ಲಕ್ಷ ಮೇಲೆನೆ ಬೇಕೇನೋ. ಸೊ ನಮ್ಮ ಯಜಮಾನ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ. ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ದಂಗೆ ಎಲ್ಲರೂ 4,000 ರೂಪಾಯಿ ಮಾಡ್ರಿ.
ಹಾ, ಹಂಗೆ ಅಮ್ಮ ಸುದ್ದಿ ಬರತ್ತಲ್ಲ ಅಲ್ಲಿವರೆಗೂನೆ. ಆ ಮರ ಆಯ್ತಲ್ಲ ಹಿಂಗೆ ಈ ಕಟ್ಟೆಯಿಂದ ಹಿಡ್ದು ಅಲ್ಲಿಂದ ಹಿಡ್ದು ಆ ಉಳ್ತವ್ರಲ್ಲ ಉಳ್ದೇ ಇರೋದ್ರಿಂದ ಹಿಡ್ದು ಹಂಗೆ ಅಲ್ಲಿವರೆಗೂ ನಮ್ದೇ. ಅಲ್ಲಿಂದ ಬಂದಲ್ಲ ಎಂಟ್ರೆನ್ಸು.
ಅಲ್ಲ ರೀ, ಇವೆಲ್ಲ ಕ್ಲೀನ್ ಮಾಡ್ಸೋದು ಏನು? ಸೊ ಗೈಸ್, ಇದೇ ಚನ್ನಸಂದ್ರದ ಸ್ವಿಮ್ಮಿಂಗ್ ಪೂಲ್. ಈ ಪೂಲ್ಗೆ ಬೆಂಗಳೂರಿಂದೆಲ್ಲ ಜನ ಬರ್ತಾರೆ ಅಂಡ್ ನಾವು ಕೂಡ ಬಂದಿದ್ದೀವಿ. ನೋಡಿ, ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಇದೇ ನೋಡಿ ನಮ್ಮ ಈಜುಕೊಳ. ಸೊ ಬೆಂಗಳೂರಿಂದೆಲ್ಲ ಬಂದು ಇದ್ರಲ್ಲಿ ಆಡ್ತಿದ್ದಾರೆ.
ನಮ್ಮ ಬೀಳ್ತ್ಯಾ ಜಿಜ್ಜಿಲ್ ಆಟ ಆಡ್ತೀಯಾ? ಆಟ ಆಡು. ಬಾವಿ ಐತಿ, ಹೋಗ್ಬೋದಾಯ್ತು.
ಸೊ ನಿಮ್ಗೇನಾದ್ರು ಇದು ಇಷ್ಟ ಆದ್ರೆ ದಯವಿಟ್ಟು ಚನ್ನಸಂದ್ರಕ್ಕೆ ಬಂದು ನೀವು ಕೂಡ ಆಡ್ಬೋದು. ಫ್ರೀ ಆಫ್ ಕಾಸ್ಟ್, ಏನು ಎಂಟ್ರಿ ಫೀಸ್ ಏನಿಲ್ಲ. ಅಂಡ್ ಸ್ವಲ್ಪ ಪಾಚಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ,
ಅಡ್ಜಸ್ಟ್ ಮಾಡ್ಕೊಳ್ಳಿ.
ಬಿಡ್ರ ಎಲ್ಲ.
ನಾನೇ ಆಗ್ಲಿ.
ಹಾ ಬಿಡ ಶ್ರೀಕಾಂತ್.
ಸೊ ಗೈಸ್, ಇದು ನೋಡ್ತಾ ಇದ್ದೀರಾ, ನಮ್ಮ ಕಡೆ ಇದು ಗುಡ್ಡೆ ಮಾಂಸ ಅಂತ ಹೇಳ್ತಾರೆ. ಯುಗಾದಿ ಹಬ್ಬದ ದಿನ ಚೀಟಿ ಹಾಕ್ಕೊಂಡು ತಗೋತಾರೆ ಗೈಸ್ ಇದೇ ಗುಡ್ಡೆ ಮಾಂಸ. ಸೊ ಮುಂಚೆ 1000 ರುಪೀಸ್ ಕೊಟ್ಟು ಚೀಟಿ ಹಾಕ್ಕೊಂಡಿರ್ತಾರೆ. ಲೈಕ್ ಈ ಥರ 3 kg ಈ ಥರ ಬರುತ್ತೆ ಒಂದು ಗುಡ್ಡೆ ಮಾಂಸದಲ್ಲಿ. ನೋಡಿ, ನೋಡ್ತಾ ಇದ್ದೀರಾ. ಸೊ ಈ ಥರ ಎಲ್ಲ ಬೆಳಗ್ಗೆ ಮಧ್ಯರಾತ್ರಿ 2 ಗಂಟೆ 1 ಗಂಟೆಗೆ ಕಟ್ ಮಾಡಿದರು. ಆ್ಯಂಡ್ ಎಲ್ಲ ಗಂಡಸರು ಇಲ್ಲಿ ಕೂತಿದ್ದಾರೆ. ಸೊ ಅವರ ಪಾಲಿಗೆ ಬಂದಿರೋದು ತೊಗೊಂಡೋಗೋದಕ್ಕೆ. ಆ್ಯಂಡ್ ನೋಡ್ತಾ ಇದ್ದೀರಾ, ಸೊ ಉದ್ದಕ್ಕೂ ಗುಡ್ಡೆ ಮಾಂಸ ಹಾಕಿದ್ದಾರೆ. ಸೊ ನಾನಿದು ಫಸ್ಟ್ ಟೈಮ್ ನೋಡ್ತಾ ಇದ್ದೆ, ನನ್ನ ಹಸ್ಬೆಂಡ್ ವೀಡಿಯೋ ಮಾಡ್ಕೊಂಡು ಬಂದಿದ್ದರು ನೋಡಿ ಅಂದ್ಬಿಟ್ಟು. ಸೊ ಇದು 2 ಗಂಟೆ 1 ಗಂಟೆಗೇ ಸ್ಟಾರ್ಟ್ ಮಾಡಿದರು. ನಾನು ಇಲ್ಲಿ ಮಗುದು, ನನ್ನ ಮಗಂದು, ನನ್ನ ವಾರಗಿತಿ ಮಗಳದು, ಅಮ್ಮದು ಸ್ವಿಮ್ಮಿಂಗ್ ಮಾಡೋದು upload ಮಾಡಿದ್ದೆ. ಸೊ ಅವರಪ್ಪ ಇಬ್ಬರೂ ಸ್ವಿಮ್ ಮಾಡೋದು upload ಮಾಡಿದ್ದೆ. ಇದಕ್ಕಿದ್ದಂಗೆ ನಾನು ನಿನ್ನೆ upload ಮಾಡಬೇಕಿತ್ತು, delete ಮಾಡಿಬಿಟ್ರು. ನಾನು ಏನಪ್ಪ ಇದು ಸಡನ್ನಾಗಿ delete ಮಾಡಿಬಿಟ್ರಲ್ಲ ಅಂತ ನೋಡಿದ್ರೆ ಅವ್ರ ಗೈಡ್ಲೈನ್ಸ್ ಬಂದು ಮಕ್ಕಳನ್ನ ಯೂಸ್ ಮಾಡೋಂಗಿಲ್ಲ ಅಂತ. ನಾನು ಮಕ್ಕಳನ್ನು ಏನಪ್ಪ ಇದು ಹಿಂಗಾಗೋಯ್ತು ಅಂತ ಭಯ ಆಗೋಯ್ತು ನನಗೆ. ಸೊ ಅಲ್ಲಾದ್ಮೇಲೆ ಗೊತ್ತಾಯ್ತು ಸ್ವಿಮ್ಮಿಂಗ್ ಮಾಡ್ತಿದ್ರು, because ಮಕ್ಕಳೆಲ್ಲ ಜಂಪ್ ಮಾಡಿ ಸ್ವಿಮ್ ಮಾಡ್ತಿದ್ರು. ಸೊ ಅದು ಡೇಂಜರು, ಮಕ್ಕಳನ್ನ ಯೂಸ್ ಮಾಡ್ಕೊಂಡಿದ್ದೀರಾ ಆ್ಯಂಡ್ ಮಕ್ಕಳನ್ನ ಈ ಒಂದು ಡೇಂಜರಸ್ಸಲ್ಲಿ ಯೂಸ್ ಮಾಡಿದ್ರಂತ ಹಿಂಗೆ ಬಂದ್ಬಿಡ್ತಾ. ಅಯ್ಯೋ, ಅಂದ್ಬಿಟ್ಟು ಡಿಲೀಟ್ ಆಗೋಯ್ತು. ಸೊ ನನಗೂ ಅಪೀಲ್ ಕೊಟ್ಟೆ, ಬಟ್ ಸ್ಟಿಲ್ ರಿಸ್ಟ್ರಿಕ್ಷನ್ ಆಗಿ ಅದು ಡಿಲೀಟ್ ಮಾಡಿಬಿಟ್ರು ಅದನ್ನ. ಸೊ ಫೈನ್, ಈಗ ನಾನು upload ಮಾಡಿದ್ದೀನಿ. ಸೊ ಆಲ್ರೆಡಿ ನೋಡಿದ್ದೀರಾ, ಅದು ನಾನು ಸ್ವಿಮ್ಮಿಂಗ್ದೆಲ್ಲ ತೆಗೆದು ಬಿಟ್ಟಿದ್ದೀನಿ ಗೈಸ್. ಸೊ ನಾನು ಯಾಕೆ ಈ ವಿಡಿಯೋ ಮಾಡ್ತಿದ್ದೀನಿ, ಫ್ಯೂಚರಲ್ಲಿ ನೀವೇನಾದರೂ ವೀಡಿಯೋಸ್ ಮಾಡ್ತೀನಂತ ಅಂದ್ಕೊಂಡಿದ್ರೆ, ಸೊ ಎಸ್ಪೆಷಲಿ ಈ ಥರ ಮಕ್ಕಳದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಸೊ ದಯವಿಟ್ಟು ನೋಡಿ ವೀಡಿಯೋನ upload ಮಾಡಿ. ಯಾರೂ ಹೇಳಿರೋದಿಲ್ಲ, ಸೊ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೋಡಿ ಮಾಡಿ ವೀಡಿಯೋನ upload ಮಾಡಿ, ಇಲ್ಲಾಂದರೆ ಅದು ರಿಸ್ಟ್ರಿಕ್ಷನ್ ಗೈಡ್ಲೈನ್ಸ್ ಅಂದ್ಬಿಟ್ಟು ನಿಮ್ಮ ವೀಡಿಯೋನ delete ಮಾಡಿಬಿಡ್ತಾರೆ, ರಿಜೆಕ್ಟ್ ಮಾಡ್ತಾರೆ. ಮತ್ತೆ ನೀವು ಹೋಗಿ ಎಡಿಟ್ ಮಾಡಿ ತಿರ್ಗಾ upload ಮಾಡಬೇಕಾಗತ್ತೆ. ಸೊ ಹೋಪ್ ನಿಮ್ಗೆ ಅರ್ಥ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಟೈಮ್ ಏನಾದರೂ ಈ ಥರ ಇದ್ದರೆ ಹುಷಾರಾಗಿ ನೋಡಿ ಮಾಡಿ ಅಂತ ನಾನು ನಿಮಗೆ ಹೇಳ್ತೀನಿ. ಸೊ ನಿನ್ನೆ upload ಮಾಡಬೇಕಾಯಿತು, ಮಿಸ್ ಆಯಿತು. ಸೊ ಇವತ್ತು upload ಮಾಡ್ತಾಯಿದ್ದೀನಿ. ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ನ ನೋಡಿ, ವ್ಯೂಸು ಕೊಡಿ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. So thank you so much.